ಮಾತಾಡಪ್ಪ, ಏನ್ ನಿನ್ ಸಮಸ್ಯೆ ಹೇಳಪ್ಪ.
ಫಾಸ್ಟ್ ಆಗಿಲ್ಲ ಅಣ್ಣ.
ಎಲ್ಲಿದೆ ಇದು? ತುಮಕೂರು ಟೋಲ್ದ ಇದು?
ಯಾವುದು?
ತುಮಕೂರು ನೆಲಮಂಗ್ಲ ನೆಲ್ ತುಮಕೂರು ಮತ್ತೆ ನೆಲಮ ಬೆಂಗಳೂರು ಟೋಲ್ ಅಲ್ವಾ?
ಹಾ ಹಾ
ಫಾಸ್ಟ್ಯಾಗ ಫಾಸ್ಟ್ಯಾಗ್ ಹಾಕಿಲ್ಲ, ಯಾಕೆ ಹಾಕ್ಬೇಕು? ರೋಡ್ ಮಾಡಿದ್ಯಾ ನೀನು?
ಯಾವುದು ಈಗ ನೀನು?
ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ.
ಹಾ
ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ನಿಮ್ಗೆ ಕ್ಲೋಸ್ ಆಗೈತೆ, ಆಯ್ತಾ?
ಹಾ
ಎರಡ್ ಸಾವಿರದ ಇಪ್ಪತ್ತಕ್ಕೆ ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ.
ಹಾ ಹಾ
ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದ್ಯಾ?
ಯಾವಾಗ ಆಗಿದೆಯಪ್ಪ?
ಹಾ
ರೀಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ರೋಡ್ ಸರಿ ಇದೆ, ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು.
ಯಾರು? ಅದು ನೀನು ಎನ್ ಎಚ್ I complaint.
ಹೋದ್ ಸರಿ ಸರ್ವಿಸ್. ನಾನು ಎನ್ ಎಸ್ ಐಗೆ ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ. ನಂದ್ ಏನಾಯ್ತೋ ನೀನ್ ಬಂದ್ ಕೇಳ್ತಾ ಇದ್ದೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. ಎನ್ ಎಸ್ ಅವ್ರನ್ನ ಕರ್ಸು, ನಾನೇ ಮಾತಾಡ್.
ನಾನು ಬಂಡವಾಳ ಹಾಕಿದೀನಿ, ಕೇಳ್ತಾ ಇದೀನಿ.
ಎಲ್ ಬಂಡವಾಳ ಹಾಕಿದ್ಯಾ?
ಎನ್ ಎಚ್ ಹಾ ಹೌದು, ಡೈಲಿ ಮೂವತ್ತೆರಡು ಲಕ್ಷ ದುಡ್ಡು
ಬಂಡವಾಳ ಹಾಕಿದ್ಯಾ ನೀನು? ಎಷ್ಟ್ ಬಂಡವಾಳ ಹಾಕಿದ್ಯಪ್ಪ? ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟು.
ಹಾ,
ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ಯಾ, ನಾನ್ ಕೇಳಕ್ ಹೋಗಲ್ಲ.
ನೀನು ಎನ್ ಎಚ್ I ಕೇಳು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ?
ಯಾರು ನಿನ್ ಟ್ಯಾಕ್ಸ್ ಕಟ್ಬೋದಣ್ಣ?
ರೋಡಾಗ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ನಾನು ಈ ಟೋಲ್ಗೆ ಈ ರೋಡ್ಗೆ ಬಂಡವಾಳ ಹಾಕಿರ್ತೀನಿ, ನಾನು ಕೇಳ್ತಿದ್ದೀನಿ.
ಹೌದಾ, ನೀನ್ ಬಂಡವಾಳ ಹಾಕಿದ್ಯಾ?
ಹಾ,
ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕಟ್ಟಲ್ಲ. ಇವಾಗ ಏನ್ ಮಾಡ್ತೀಯ ಹೇಳು.
ಏನ್ ಟಿಕೆಟ್ ತಗೊಂಡೋಗು?
ನಾನ್ ಕಟ್ಟಲ್ಲ, ಟಿಕೆಟು ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ ಹೇಳು.
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ.
ಹಾ,
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ. ಯಾರ ಹತ್ರ ಎನ್ ಎಸ್ I ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ?
ನೀನ್ ನನ್ ಟಿಕೆಟ್ ತಗೊಂಡಾಗ ಎನ್ ಎಚ್ ಐ ಕಂಪ್ಲೇಂಟ್ ಮಾಡ್ಕೊ. ನಿತಿನ್ ಗಡ್ಕರಿ.
ಮತ್ತೆ ಎನ್ ಎಸ್ ಐ ಕೇಳಾರ ಕೇಳ್ತಾರ.
ನಾನು ಎನ್ ಎಚ್ I ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ. ಆಯ್ತು, ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು?
ಹಾ, ಎತ್ಕೊಳ್ಳ ಅಲ್ಲಿ.
ಟೆಂಡರ್ ತಗೊಂಡಿದ್ಯಾ?
ಯಾರು ಟೆಂಡರ್ ಅಣ್ಣ?
ರೋಡೇ ಮಾಡಿಲ್ಲ, ನಾನು ದುಡ್ಡು.
ಅವರೇ ಕೊಟ್ಟಿರೋ ಟೆಂಡರ್.
ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಯಾರು ಎನ್ ಎಚ್ I ಹೆಂಗ್ ಕೊಡ್ತಾರೆ?
ರೋಡ್ ಮಾಡ್ದಲೆ ನನಗೆ ಗೊತ್ತಿಲ್ಲ ನೀನ್ ಏನ್ ಕೇಳ್ತಾರದು. ನೀನ್ ಹೇಳ್ಕ, ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ ನೀನು?
ಯಾರು ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಳ್ಳೋಣ, ದಯವಿಟ್ಟು ಮುಂದಕ್ಕೆ ಹಾಕೊಂಡು ಒಂಚೂರು ಮಾಡೋಣ.
ನಾನು ಅಣ್ಣ ಏನಿಲ್ಲ ಅಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ, ಕಟ್ಟಂಗಿಲ್ಲ ಲೆಕ್ಕ.
ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ್ತಿರೋದು.
ನಾನಲ್ಲ ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಅದು ಮುಂದಕ್ಕೆ ಹಾಕೊಳ್ಳೋಣ ಹೋಲಿ, ಆಯ್ತು, ಗೊತ್ತಾಯ್ತು ಬಿಡು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ? ನನಗೆ ಕೆಲಸ, ನನಗೂ ಮಸ್ತಾಗಿ ಕೆಲಸ ಐತೆ, ನಾನು ಹೋಗ್ಬೇಕಲ್ವೇನಣ್ಣ?
ಇದು V I P line, V I P line reverse ಹೋಗು.
ಆ ನೀನು ವಿ ಐ ಪಿ ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ಯಾರ ಯಾರು ನೀನ್ ಬಂದಿ ಬಂದವ್ರೆ?
ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ? ನೀನು ವಿ ಐ ಪಿ ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು?
ಹಾ,
ನೀನ್ ಅಲ್ಲೇ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು ವಿ ಐ ಪಿ ಗೊತ್ತೆ?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಬೋರ್ಡ್ ಹಾಕಿಲ್ವಾ?
ಆ ನನಗ್ ಗೊತ್ತೈತೆ, ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ, ನಾನು ಡೈಲಿ ಓಡಾಡ್ತೀನಿ.
ಬೋರ್ಡ್ ಹಾಕಿಲ್ವಾ? ಹಾ, ಮತ್ತೆ ಹೆಂಗ್ ಬಂದೆ ನೀನು? ಯಾರು
ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ, ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ ನನಗ್ ಗೊತ್ತಿರೋ ಪ್ರಕಾರ.
ಯಾಕೆ ಕೇಳಂಗಿಲ್ಲ? ನಾನ್ ಕೇಳೋ ರೈಟ್ಸ್ ನಾನು ಕೇಳ್ತಿರೋದು.
ನೀನೊಂದ್ ಕೆಲಸ ಮಾಡು, ನನ್ ಮೇಲೆ ಕೇಸ್ ಹಾಕಂಗಿದ್ರೆ ಹಾಕ ಹೋಗು ನೀನು, ನಾನ್ ಕಟ್ಟಲ್ಲ ನೀನು.
ಯಾರು ನೀನೇ ಕೇಸ್ ಹಾಕು, ಟೆಂಡರ್ ಕಾಪಿ ನೋಡು.
ಇದನ್ನ ಇದನ್ನ ನಾನೇನ್ ಗೊತ್ತಾ, ನಾಲ್ಕು ಹತ್ತು ವರ್ಷದಿಂದ ನೋಡ್ತಲೇ ಇದ್ದೀನಿ ಅದನ್ನ.
ಯಾರು ಏ ಮೊದಲು ಹೋಗ್ರಿ, ಮೊದಲು ಓದಿ
ಇದನ್ನ ಡೈಲಿ ಇಂತ ತೋರಿಸ್ತದೆ. ಇದ್ಯಾವ್ದು ಇದ್ಯಾವ್ದು ನಾನು ಓದಕ್ ಬರಲ್ಲ ನನ್ಗೆ, ನಾನು ಓದಲ್ಲ.
ಓದ್ ಹೇಳಬೇಕಾ?
ನಾನು ಓದ ನೀನ್ ಏನ್ ನೀನ್ ಹೇಳು ನಾನ್ ಕೇಳಕ್ ಹೋಗಲ್ಲ.
ಮತ್ತೆ ಕೇಳಕ್ ಹೋದ್ರೆ ದುಡ್ಡು ತಗೋ.
ನೀನ್ ಏನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ. ನೀನ್ ಹೇಳಿದ್ ನಾನ್ ಕೇಳ್ಬೇಕು ಅಂತ ಏನಿಲ್ವಲ್ಲ ಕಾನೂನು.
ಯಾರು ಇಲ್ಲಿ ಬಂದಿರೋದು?
ನೀನ್ ಹೇಳಿದ್ ನಾನ್ ಕೇಳ್ಬೇಕು.
ನೀನ್ ನನ್ ದುಡ್ಡು ಕಟ್ಬೇಕಲ್ಲ ಇದಕ್ಕೆ.
ಯಾವ್ದಕ್ಕೆ ನಾನ್ ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ?
ಹಾ, ಕಟ್ಟಲ್ಲ ಗಾಡಿ ಬಿಡಕ್ಕಾಗಲ್ವಲ್ಲ.
ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ? ಬಿಡು, ಬಿಡ್ಬೇಡ, ಇಡ್ಕ ನೋಡೋಣ. ನೀನ್ ಇಡ್ಕ, ನೀನು ಇಡ್ಕ ನೀನು.
ಹಾ, ಆಯ್ತು, ನಿಂತ್ಕೋ.
ನಾ ಅದನ್ನೇ ಕೇಳ್ತಪ್ಪ, ನೀನ್ ಬಿಡ್ಬೇಡ, ನೀನು
ಏನ್ರಿ ಇದು, ಬಿಡ್ರಿ.
ಹಾ, ನೀ ಹಾ ನಿಂತ್ಕೋ.
ಗಾಡಿ ಹಿಡ್ಕ ನೀನು. ನಾನ್ ನಿನ್ಕಣಕ್ಕೆ ಇರೋದು, ನೀನ್ ಬಿಡ್ಬೇಡ ನೀನು. ನನ್ಗೂ ಅದೇ ಬೇಕಿರೋ, ಬಿಡ್ಬೇಡ ನೀನು.
ಮುಂದಕ್ಕೆ ಹಾಕೊಳ್ಳಿ ಹೋಲಿ, ನಾನ್ ಬೇಡ ಅಂತಿಲ್ವಲ್ಲ.
ಆಯ್ತು.
ಯಾವ ಟೆಂಡರ್ ಹತ್ತು ವರ್ಷದಿಂದ ತೋರಿಸ್ತಾ ಇದ್ದೆ ಅದೇ ಕಾಪಿನ, ಆಯ್ತಾ?
ಏ ಮಗ ನೋಡ್ರಿ,
ಏ ನಾನು ನೋಡ್ತೀನೋ ಬಿಡ್ತೀನೋ ಅದ್ ಬೇಡ ನಿನ್ಗೆ.
ಹೋದಣ ಯಾವಾಗ ಯಾವಾಗ ಟೆಂಡರ್ ಆಗಿರೋದು ಅಂತ ಟೆಂಡರ್ ಕಾಪಿ ತಗೋಣ.
ನೀನು ಅದನ್ನ ನನಗ್ ತೋರ್ಸಕ್ಕೆ ಬರ್ಬೇಡ.
ಪೊಲೀಸ್ನವ್ರ
ನೀನು ನೀನ್ ಅದನ್ನ
ಹಾಕ್ರಿ
ಕೋರ್ಟ್.
ತೋರ್ಸಕ್ಕೆ ಬರ್ಬೇಡ.
ಕೇಸ್ ಹಾಕಿ. ಟೆಂಡರ್ ಹೆಂಗ್ ಮಾಡ್ತಿದ್ದೀರಾ ಎನ್ ಎಚ್ ಅಂತ?
ನೀನ್ ನೀನು ನನ್ಗೆ ಅದನ್ನ ತೋರ್ಸಕ್ಕೆ ಬರ್ಬೇಡ. ಏನ್ ಗೊತ್ತಾ, ನಾನ್ ಕಟ್ಟಲ್ಲ, ಇದು ನನ್ ಕಂಡೀಷನ್, ನಾನ್ ಕಟ್ಟಲ್ಲ ನಾನು.
ಅಲ್ಲ ಅಣ್ಣ, ನೀವೇನ್ ಹೇಳಿದ್ದು? ಟೆಂಡರ್ ತೋರ್ಸು ಆಗಿರೋದೊಂದು ಐದು ತೋರಿಸ್ತಾ ಇದೀನಿ ತಾನೇ ಓದಿ.
ಅವನಪ್ಪ ಇಲ್ಲೆಲ್ಲೂ ಆಗಿಲ್ಲ. ನಾನು ರೋಡ್ ಮಾಡಿ ನಾನ್ ರೋಡ್ ಮಾಡಿಲ್ಲ, ನಾನ್ ನಿನಗೆ ಮೂವತ್ತೈದು ಲಕ್ಷ ಡೈಲಿ ಕಟ್ತೀನಿ ಅಂತ ಹೇಳ್ಕ ಬರ್ಸ್ಕೊಂಡ್ ಬಂದಿದ್ಯಾ?
ಟೆಂಡರ್ ಕಾಪಿ ಕೊಡ್ತಿರೋದು ನೀವು, ರೋಡೇ ಆಗಿಲ್ಲ, ಟೆಂಡರ್ ಆಗಿಲ್ಲ ಅಂದ್ರೆ ಏನರ್ಥ?
ಎನ್ ಅದೇ ನೀನ್ ಎನ್ ಎಚ್ ಎಲ್ ಕೇಳು, ಹೆಂಗಯ್ಯ ಒಂದು ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪ್ಲೇಂಟ್ ಮಾಡಿದ್ರು.
ನಾನು ಎನ್ ನೀನ್ ಯಾಕೆ ಕೇಳಕ್ ಬಂದೆ? ನೀನು ನೀನ್ ಯಾಕೆ ಕೇಳಕ್ ಬಂದೆ? ಎನ್ ಎಸ್ ಎ ಕಳ್ಸೋಗು, ನಾನು ಅವ್ರನ್ನ ಕೇಳ್ತೀನಿ, ನೀನ್ ಯಾಕೆ ಕೇಳಕ್ ಬಂದೆ? ನಿನ್ನ ಹತ್ರ ಮಾತಾಡ್ಬೇಕು ನಾನು.
ನಾನ್ ಬಂಡವಾಳ ಕೇಳ್ತೆ ಕೇಳ್ತೀನಿ.
ನಾನು ಅವ್ರನ್ನ ನೀನ್ ಯಾಕ್ರಿ ಕೇಳಕ್ ಬಂದೆ? ಮತ್ತೆ ಎನ್ ಎಸ್ ಅವ್ರನ್ನ ಕಳ್ಸೋಗ್ರಿ.
ನಮ್ ಬಂಡವಾಳ ಕೇಳ್ತೆ ಕೇಳ್ತೀನಿ.
ಬಂಡವಾಳ ನೀನ್ ಬಂಡವಾಳ ಹಾಕಿದ್ಯಪ್ಪ, ಬಂಡವಾಳ ರೋಡ್ ಮಾಡಿಲ್ಲ ಅದಕ್ಕೆ ಬಂಡವಾಳ ಹಾಕಿದ್ಯಾ? ರೋಡೇ ಮಾಡಿಲ್ಲ, ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ?
ಈಗ ಈ ರೋಡ್ ಅಲ್ವಾ ಇದು?
ಯಾರು ಇದು?
ನಾನು ಈ ರೋಡ್ ಬಂಡವಾಳ ಹಾಕಿರೋದು ಯಾರು?
ಓದ್ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಇದು, ಈ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಅಲ್ಲ ಇದು.
ಅಣ್ಣ, ಅದು ರೀ ಮಾಡ್ತಾವಣ.
ಏ ಹಂಗ ಅಗ್ರಿಮೆಂಟ್ ಮಾಡ್ಬೇಕು.
ಆ?
ಏ ವಿಡಿಯೋ ಮಾಡ್ಕೊಂಡಿಲ್ಲ, ಆ ಮಾಡಿಕೋ, ಫೋಟೋ ಸಮೇತ ಮಾಡಿಕೋ.
ಬೇಕಲ್ವಾ ಸಾಕ್ಷಿ? ಹಾ
ನಾನು ಅದನ್ ಕೇಳ್ತಿಲ್ಲ, ಬಂಡವಾಳ ಹಾಕಿದ್ರೆ ನಾನು ಕೇಳ್ತಾ ಇದ್ದೀನಿ.
ಹೌದಾ?
ಫ್ರೀಯಾಗಿ ಹೋಗೋಣ, ಆಯ್ತು ಹೋಗೋಣ.
ಫ್ರೀಯಾಗಿ ಏನಕ್ಕೆ ಹೋಗ? ನಾ ಕಟ್ಟಿದೀನಿ ಕಣ, ಇಪ್ಪತ್ತು ವರ್ಷದಿಂದ ಓಡಾಡ್ತಿದ್ದೀನಿ. ಎರಡ್ ಸಾವಿರದ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ, ಫ್ರೀಯಾಗಿ ನಾನು ಓಡಾಡ್ತಿಲ್ಲ. ಕಟ್ಟೆ ಓಡಾಡೋದು ದಿವಸ ನಾನು ನಾಲ್ಕು ಗಾಡಿ ಓಡಾಡ್ತವೆ, ಡೈಲಿ ಕಟ್ತೀವಿ. ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕಟ್ಟಿದೀನಿ ನಾನು ರೋಡು, ಅರ್ಥ ಆಯ್ತಾ? ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು. ಏನ್ ಕೊಲಗಿಲೆ ಮಾಡ್ತೀರನಪ್ಪ? ಹೋಗ್ಲಿ, ಎದ್ರಕಣಕ್ಕೆ ಎದ್ರಕಂಡು ಯಾಕೆ ವಿಡಿಯೋ ಮಾಡ?
ನಾವೇ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ, ನಾವೇನು ಮಾತಾಡ್ತಿಲ್ಲ, ಗೊತ್ತಾಯ್ತಾ?
ಕೊಲಗಿಲೆ ಮಾಡ್ತೀರಾ ನೀವೆಲ್ಲಾರು ಸೇರ್ಕೊಂಡು? ಅಲ್ಲ, ಎಲ್ಲಾರು ಸೇರ್ಕೊಂಡು ಯಾಕೆ ಕೊಲಗಿಲೆ ಮಾಡ್ತೀರಾ?
ನಿಮ್ಗೆ ಯಾರು
ಎಲ್ಲ ನಾವು ಕೊಲೆ
ಎದ್ರಕಣಕ್ ಯಾಕೋ?
ನಿಮ್ಗೆ ಯಾರು ಅವಾಜ್ ಆಗ್ತಿಲ್ಲ, ದರೋಡೆ ಮಾಡ್ತಿಲ್ಲ, ಬ
ಮಾಡ್ತೀವಿ ಅನ್ನೋ ಸುದ್ದಿನೇ ಎಲ್ಲೂ ಎತ್ತಿಲ್ಲ.
ನೀನ್ ಮಾಡ್ತಿರೋದೇ ತಪ್ಪು, ನೀನ್ ಕೇಳ್ತಿರೋದೇ ತಪ್ಪು, ನೀನ್ ನಿಂತಿರೋದೇ ತಪ್ಪು.
ನಿಮ್ಗೇನು ಇದು ಮಾಡ್ತಿಲ್ಲ. ಯಾರು ಯಾರು ನೀನ್ ಬಂದಿರೋದೇ ತಪ್ಪು, ನೀನ್ ಬಂದಿರೋದೇ ತಪ್ಪು ಮೇಯ್ನು.
ನನಗ್ ಗೊತ್ತಿರೋ ಪ್ರಕಾರ ನೀನ್ ಹತ್ರ ಐತೆ, ಅದಕ್ಕೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ತೀನಿ ನಾನು. ಹೌದಾ?
ಹಾಕಿರೋದು
ಹಾ,
ತುಮಕೂರು ಬೆಂಗಳೂರು ರೋಡಲ್ಲೇ ಅವನು ಓಡಾಡ್ಬಾರ್ದು ಹಂಗಾರೆ ನೀನ್ ನಾನ್ ಬರ್ತಾ ಇರೋ ತಪ್ಪು. ನೀ ಯಾವನು ಕಟ್ಟಲ್ಲ, ಕಟ್ಟಂಗೆ ಇಲ್ಲ, ಕಟ್ಟಲ್ಲ.
ಯಾರು ಅವ್ನ್ ದುಡ್ಡು ಕಟ್ತಾನೆ ಹೋತವ್ನೆ. ಯಾರು ನೀನ್ ಒಬ್ಬನೇ ಕಟ್ಕೊಂಡೆ ಫ್ರೀಯಾಗಿ ಓಡಾಡ್ತಾನೆ, ಐದಿಂದ
ಅವನ ಯಾರೋ ದಡ್ಡ ಕಟ್ತಾನೆ, ನಾನ್ ಕಟ್ಟಲ್ಲ. ನಾನು ನಾನು
ಅಣ್ಣ, ನೀನ್ ದೊಡ್ಡ
ಓಡಾಡ್ತಾನೆ.
ಓಡಾಡ್ತೀನಿ, ನಾನು ಇನ್ನೂ ಓಡಾಡ್ತೀನಿ, ಹೋಗು.
ಬುದ್ಧಿವಂತ ಹೋಗೋಣ, ಬುದ್ಧಿವಂತ ಹೋಗೋಣ.
ನೋಡಿ ಫ್ರೆಂಡ್ಸ್, ತುಮಕೂರು ಬೆಂಗಳೂರು ತುಮಕೂರು ಬೆಂಗಳೂರು ಏನ್ ಟೋಲ್ ಇದೆ, ರೋಡೇ ಮಾಡಿಲ್ಲ, ರೋಡೇ ಮಾಡಿಲ್ಲ. ಎರಡ್ ಸಾವಿರನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಗೆ ಅವ್ರದ್ದು ಟೆಂಡರ್ ಕ್ಲೋಸ್ ಆಗಿದೆ. ಎರಡ್ ಸಾವಿರನೇ ಇಸ್ವಿ ಮೇಲೆ ಅವರು ಮೂರ್ ವರ್ಷ ನಾಲ್ಕು ವರ್ಷ ಆದ್ರೂ ಫ್ರೀಯಾಗಿ ರೋಡ್ ಟ್ಯಾಕ್ಸ್ ಇದು ಟೋಲ್ ಕಲೆಕ್ಷನ್ ಮಾಡ್ಕೊಂಡವ್ರೆ. ಇನ್ನೂ ಜನಕ್ಕೆ ಮರಳು ಮಾಡಿ ಮಂಕ್ಬುದ್ಧಿ ಎರಚಿ ಇನ್ನೂ ಬೇಕು ಕಟ್ಬೇಕು ಅಂತೇಳಿ ರೌಡಿಗಳನ್ನ ಇಟ್ಕೊಂಡು ಇವರು ವಸೂಲಿ ಮಾಡ್ತಾವ್ರೆ. ಅದಕ್ಕೆ ಏನ್ ಹೇಳ್ತಾರೋ, ಈಗ ಸಂಬಂಧಪಟ್ಟವ್ರು ಯಾರನ್ನ ಇದ್ರೆ ದಯಮಾಡಿ, ಬೀಜ ಇರೋರು ಯಾರನ್ನ ಇದ್ರೆ ಇದಕ್ಕೆ ದಯಮಾಡಿ ಯಾವುದೇ ಕಾರಣದಿಂದ ಇವ್ರು ರೋಡೇ ಕಂಪ್ಲೀಟ್ ಮಾಡಿಲ್ಲ, ರೋಡೇ ಮಾಡಿಲ್ಲ, ಇನ್ನು ಫೋರ್ ಲೈನ್ ಅಲ್ಲೇ ಇದೆ, ಸಿಕ್ಸ್ ಲೈನ್ ಆಗ್ಬೇಕು. ಸಿಕ್ಸ್ ಲೈನ್ ಕಂಪ್ಲೀಟ್ ಮಾಡಿ ಇವರು ಟೋಲ್ ಕಟ್ ಟೋಲ್ ಕೇಳಬೇಕು. ಸಿಕ್ಸ್ ಲೈನ್ ಅಲ್ಲ, ಫೋರ್ ಹಳೆ ಲೈನ್ ಹಳೆ ರೋಡ್ಗೆನ ಇವರು ದುಡ್ಡು ಕಟ್ಟಿ ಅಂತೇಳಿ ನಾಲ್ಕು ವರ್ಷದಿಂದ ಫ್ರೀಯಾಗಿ ವಸೂಲಿ ಮಾಡ್ಕೊಂತವ್ರೆ ಅಮಾಯಕರ ಹತ್ರ. ಆಯ್ತಾ? ದಯಮಾಡಿ ಇದ್ರ ಬಗ್ಗೆ ಯಾರಾದ್ರೂನು ಧ್ವನಿ ಎತ್ತಿ ಇದಕ್ಕೆ ನ್ಯಾಯ ಏನು ನ್ಯಾಯ ರೀತಿಯಿಂದ ಅವ್ರಿಗೇನು ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸ್ಬೇಕು ಅಂತೇಳಿ ದಯಮಾಡಿ ಇದು ಕೇಳ್ಕೊಂತಾ ಇದ್ದೀನಿ. ದಯಮಾಡಿ ಇದಕ್ಕೆ ಯಾರಾದ್ರೂ ಆ, ಸಂಬಂಧಪಟ್ಟವರು ಇದ್ರ ಬಗ್ಗೆ ಆಕ್ಷನ್ ತಗೊಬೇಕು. Thank you friends.